ವಾವ್, ವಯಸ್ಸಾದ್ರೆ ಹಿಂಗದ ನೋಡ್ರಿ. ಆರಾಮಿದ್ರಿ? ಒಂದು ಪ್ಲೇಟ್ ಕೊಡ್ತಾರೆ, ಒಂದು ಹೆಮ್ಗಿ ಕೊಡ್ತಾರ.
ನಾ ಕಡೆ ಸ್ಟೇಟ್ ಹೊಂಟಿದೆ ಡಿವೈಡರ್ಲಿಂದ. ಇದಕ್ಕೆ ಇವ್ರು ಏನ್ ಮಾಡ್ಯಾರ ಬಂದಾರ.
ನಮ್ ದತ್ತು ಮಾನಿಕ ಇದ್ದ ನೋಡ್ರಿ, ಹೆಂಗಿದ್ದ. ಸ್ವಾಗತ ಸುಸ್ವಾಗತ ಮಾಡಿ ಬಡಾಲಿಯನ್ಸ್, ನಿಮ್ಮ golden loki guys. Car ಇವಾಗ ಹೆಂಗ್ ಸ್ಮೂತ್ ಆಗ್ಯದ್ರಿ ಅಂತಂದ್ರೆ ಟೈರ್ ಹಾಕ್ಸಿ ಹಿಡಿದು wow, such a brilliant and such a good performance I am seeing it ನಾವು. ಲೈಕ್ ಸ್ಮೂತ್, ಬೆಣ್ಣೆ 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 ಅವನು ಹೊಲತ್ರಿ ಕಾರ್. ಇವಾಗ ಇಂಟ್ರೆಸ್ಟ್ ಬಂತ್ರಿ ಕಾರ್ ಮೇಲೆ ನನಗೆ ಇವಾಗ ಟೈರ್ ಹಾಕ್ಸಿ ಹಿಡಿದು. ಮತ್ತೇನಪ್ಪಾ ಅಂದ್ರೆ ಗೈಸ್, ಮನೆಗೆಲ್ಲ ಟಿಫಿನ್ ಎರಡೇ ಚಪಾತಿ ಊಟ ಮಾಡೀನ್ರಿ. ಯಾಕಂದ್ರ ಮೊದಲೇ ಎರಡು ಚಪಾತಿ ಅನ್ನ ರೈಸ್ ಊಟ ಮಾಡ್ತಿದ್ದೆ. ಇವಾಗ ಯಾಕಂದ್ರೆ ರವಿ ಕರ್ದನ್ರಿ ನನಗೆ. ಸೊ ನಂಗೆ ಗೊತ್ತಿಲ್ರಿ ಅವ ಟಿಫಿನ್ ಮಾಡಿನೋ ಬಿಟ್ಟನೋ ಗೊತ್ತಿಲ್ಲ, ಬಟ್ ಮುಂಜಾನೆ ಫೋನ್ ಹಚ್ಚನಪ್ಪ ಅಂತ. ಸೊ ನಂಗೆ ಗೊತ್ತಿಲ್ಲ, ನನಗೆ ಬಿಟ್ಟು ಅವ ಟಿಫಿನ್ ಮಾಡಲ್ಲ ಅಂತ. ರವಿ ನಾಷ್ಟ ಮಾಡಿದ್ನಿ?
ಇಲ್ಲ, ಮಾಡ್ಬೇಕು ಇವಾಗ. ನಿನ್ ಸಲಿದೆ ವೇಟ್ ಮಾಡ್ತೇವೆ ಹೋಗಿ.
ಅಲ್ಲ, ನಾ ಹೇಳಿದಿಲ್ಲ ನಿಮ್ಗೆ ನೋಡೋರಿಗೆ. ಇದು ಹೊಸ ಡಿಶ್ ಅದ ನೋಡ್ರಿ, ರವ್ಯಾರ ಮಮ್ಮ್ಯಾರ ಮಾಡ್ಯಾರ. ಇದ್ರ ಹೆಸರು ಇಟ್ಟಿಲ್ಲ ನೀವು ಇದಕ್ಕೆ ಏನ್ ಬಿ ಏನಾರ ಹೇಳ್ರಿ. ಇದಕ್ಕೆ ನೀ ಹೆಸರು ಇಡು ರವಿ ಒಂದು ಯಾವ್ದಾರ ನಾಮಕರಣ.
ಇದಕ್ಕ ಚೌಮಿ.
ಸ್ವೀಟ್ ಚೌಮಿವು ಶಾವ್ಗಿ ಬೇರೆ ಬೇರೆ ಶಾವ್ಗಿ ಇಲ್ಲ.
ಓಕೆ ಓಕೆ ಅದ ಹೊಟ್ಟೆ. ಮತ್ತ ಠೀಕ್ ಅದ ಮಗ. ಓಕೆ ಬಾಯ್. ಹಾ, ಕೆಲವು ಕ್ಯಾಮ್ರಾದಾಗ ಥೋಡೆ.
ಬಾಯ್ ಬಾಯ್.
ಬಾಯ್ ಬಾಯ್.
ರಾಹುಲ್ ಎಲ್ಲ ಲಗ ಮಾಡ್ಕೊರ.
ಅಲ್ಲಿ ಹಿಂದೆ ತಿಲ್ಲಕ್ಕೆ ಒಂದು ಓಡೋಡಿ.
ಹ್ಞೂ ಮತ್ತೆ.
ಮತ್ತೆ ಯಾವತ್ತರ ಇಂಥ ಕಾರ್ ನೋಡಿದಿ?
ನೋಡಿಲ್ಲವ.
ಫಸ್ಟ್ ಟೈಮ್ ನೋಡ್ಲತ್ತಿಯಲ್ಲ?
First time.
ಕಾರ್ನ ಯಾವ ಕುಂತಿಲ್ಲ ಮೊದ್ಲು ಹುಟ್ಟಿ ಹಿಡಿದು ನೀ. ಆ ದತ್ತು?
ನಾ ಟ್ರೈನ್ದಾಗ ಬಿ ಕುಂತಿಲ್ಲ, ಕಾರ್ನಾಗ ಬಿ ಕುಂತಿಲ್ಲ. ಇವತ್ತು ಕಾರ್ನಾಗ ಆಸೆ ತೀರ್ದು. ಏನಿದ್ರ ಬಿ ಬಾತ್ರೂಮ್ದಾಗ ಕೊಡೋ ಒಂದ್ ಬಾಕಿ ಉಳ್ದು.
ಅದೊಂದು ಕಟ್ಟಿಸ್ಬೇಕ್ರಿ. ಸರಿ, ಎಲ್ಲಿಗೆ ಹೊಂಟಿದೆವು?
ಜಹೀರಾಬಾದ್.
ಯಾಕೆ?
ಹಗ್ನೆ.
ಈಗ ಹೊಂಟ ಇಟ್ ಖಾಲಿ ಅದ ನೋಡ್ರಿ. ಕರೆದೇವು ಬಾ ಅಂದ್ರ ಬಂದ ಆಯ್ತು.
ಏ ದೋಸ್ತ ಅನಾರು ಬರ್ತಾನ.
ಏ, ನಿಂಗ್ ರೊಕ್ಕ ಬೇಕಂದ್ರ ಕೆಳಗೆ ಸುಮ್ಮನೆ ಒಳಬೇಡ. ಎಷ್ಟು ಬೇಕು?
ನಂದ್ ರೊಕ್ಕ ಅವು, ನಂದ್ ATM ಅದ, ನಂದ್ ರೊಕ್ಕ ಅದ, ನಂದ್ ಪರ್ಸ್ ಅದ, ನಂದ್ ಕಾರ್ ಅದ. ಕೆಳಗಿಳಿನಿ.
ಹಾಕ್ರಣ 1 ರೂಪಾಯಿ ಮಿಸ್ ಮಾಡಕ್ ಹೋಗ್ಬಿಡ್ರಿ ನೀ. ಮುಂದೆ ಮುಂದೆ.
ಎಣ್ಣೆ ಹಾಕ್ಸ್ಲ ಬಂದಿರಿ ಕಾರಿಗೆ. ಎಣ್ಣೆ ಹಾಕಿಸ್ದೇವ್ರಿ. ಯಾರು ಹಾಕ್ಸರು?
ದತ್ತು.
ಆಟ ಕರೆ ಹೊಡೆದಿ.
ನಾ ಆಟೋ ಭಾಳ ಹಾಕಿದ್ರಿ.
ಬಂದೇವ್ರಿ ಜೈರಾಬಾದ್ಕ. ನಾವು ಒಂದ್ ವರ್ಷದಿಂದ ಬಂದೇವ್ರಿ. ಅಣ್ಣವ್ರಿಗೆ ಮಾತಾಡ್ಲಕ್ಕೆ ಬಂದಿದ್ದೆವು ಅಲ್ಲ ರವಿ?
ಹೌದು.
ಅವ್ರಿಗೆ ಅವಾಗ ಆ ವಿಡಿಯೋಸ್ ಏನೇ ಬಿಟ್ಟಿಲ್ಲ, ಇನ್ನ ಹಂಗೆ ನಮ್ಮಲ್ಲಿ. ಅವ್ರಿಗೆ ಮಾತಾಡ್ಲಕ್ ಒಂದು ಹಣ್ಣು ತಗೊಂಡ್ ಹೋಗಿದ್ದೆವು. ಅವಾಗ ಹೆಂಗಿತ್ತು ನೋಡ್ರಿ, ಸೇಮ್ ಹಂಗೆ ನೋಡ್ರಿ ಕೈ ನಾವು ಜಹೀರಾಬಾದ್ ಕೆಂಪಗೆ ಅದ ರೀ. ಇನ್ನ ಇದ್ರದ್ದು ಜಹೀರಾಬಾದ್ MLA ಅವರು ರಾಂಗ್ ರೋಡಿ. ಏಯ್ ತಮ್ಮ, ಯಾಕೋ?
ಬೆಂಗಳೂರ್ದಾಗ.
ಬೆಂಗಳೂರ್ದಾಗ ನೋಡ್ತೀರಿ ಅವ್ರಿಗೆ, ನಿಮ್ಮ ಅವ್ರಿಗೆ ಕಳ್ಸಿ ನೋಡ್ತೀರಿ ನೋಡ್ತೀರಿ ಯಾಕ್ರಿ? ಈ ಕಡೆಯಿಂದ ಏನಾಯ್ತು?
ಎಲ್ಲಿಂದ ಬಾ ಈ ಕಡೆ ಗಾಡಿಗಳು ಬಂದವಣ್ಣ. 250 ರೂಪಾಯಿ ಕಿಲೋ ಅಂತ 1 ಕೆಜಿ ಆಪಲ್.
ಆಪಲು, ಕಾಶ್ಮೀರಿ ಆಪಲು.
250 ರೂಪಾಯಿ ಕೆಜಿ.
ಏನೋ ಒಂದ್ ಹ್ಯಾಪಿ ಇರ್ತಲ್ರಿ ಫ್ಯಾಮಿಲಿ. ಫ್ಯಾಮಿಲಿ ಅಂದ್ರೆ ಅವೇ ಅವ್ರ ನಮ್ಮವ್ರ ಇದ್ದಂಗ್ರಿ. ಅವ್ರಿಗೆ ಕೂಡ್ಸ್ಕೊಂಡು ನಾವು ಫ್ರೆಂಡ್ ಜೊತೆ ಒಂದ್ ಏನೋ ಒಂದ್ ವೈಬ್ ಬೇರೆ ಇರ್ತದೆ, ವೈಬ್ ಅಲ್ರಿ. ಇವಕ್ಕೆಲ್ಲ ಸನ್ಸ್ಕ್ರೀನ್ ಹಚ್ಲತ್ತಾರ ನೋಡ್ರಿ ಇವ್ರು. ಕಪ್ಪಾಗ್ಬಾರ್ದು ಅಂತ. ಮಾನ್ಕೆ ಹೆಸರು KCR ಅಂತ ನೋಡ್ರಿ. ಆಂಧ್ರ ಪ್ರದೇಶ್ ಮುಖ್ಯಮಂತ್ರಿ ಅವರು ಮಾಜಿ.
120 ರೂಪಾಯಿ ಕಿಲೋ.
ಎಂತಾನು ಎಂತ ಎಂತ ಅಂಡಿ.
120.
80 ರೂಪಾಯಿ ಕೌನ್ಸಾ?
ये
ನಿಮ್ಮ ಅಮ್ಮರ್ ಮಲ್ಟಿ ಟ್ಯಾಲೆಂಟೆಡ್ ಅರಪ್ಪ ರವಿ. ಹಾ ರವಿ, ಮಲ್ಟಿ ಟ್ಯಾಲೆಂಟೆಡ್ ಅರ. ತೆಲುಗು, ಹಿಂದಿ, ಕನ್ನಡ ಎಲ್ಲ
ಎಲ್ಲ ಬರ್ತಾವ್ರಿ.
ನಮ್ ದತ್ತು ಮಾನಿಕ ಇದ್ದ ನೋಡ್ರಿ, ಹೆಂಗ ಇದ್ದ.
ಕೈಸಾ ಕಿಲೋ?
120 ರೂಪಾಯಿ ಕಿಲೋ.
100 ಮನೆ
ಅದ್ ಬಿತ್ತು ನೋಡೋದು ಕೈಲಾಗಲ್.
ಹಂಗಿದ್ದೀವಲ್ಲ ನನ್.
ರವಿ ಅಮ್ಮರ್ ಒಳ ಹಾಕಪ್ಪ, ಯಾಕೆ ತೊಗೊಂಡಿದ್ದಲ್ಲ ತರ ಅವ್ನಿಗೆ.
ಅದ ಎಟ್ಕ?
50 ರೂಪಾಯಿ.
ಕಾರಾಗ ಇಟ್ಕೋ ಹೋಗು.
कितना हो गया टोटल?
ಕರೆದ್ರ ನಿಜ ಕರ ಮಾಡಿದ್ವಿ ನಮ್ ತಿಲ್ಲರದ
150 या 50, 200।
ಫ್ಯಾನ್ ಹಚ್ಚಾರ ನೋಡ್ರಿ ಅವರು. ಒಂದ್ ಮಾನ್ಕೆ ಬಿ ಕದಿದಾಯ್ತು ಬರ್ಕೊಡ್ರ ಅನ್ನೋದು. ಎಲ್ಲದ ಇಲ್ಲದ ಅದ್ರ ಕಳ ಮಾಡನ್ರಿ. ಏನ ಕ್ಯಾರ್ ಬಿದ್ದಾವ್ರಿ?
ಹತ್ಯದೆಲ್ಲ
ಇಲ್ಲ
ಹಾ
ಹತ್ಯದ ರೋಡು ಎಲ್ಲ ನಿಮ್ ಖರ್ಚ.
ಕಸಿ ಕಮ್ಮಾಗ್ಯಾವ.
ಹಾ ಹಾ ಸರ್, ಗಾಡಿ ಮೇಲಿಂದ ಬಿದ್ದು ಅಂದಾಜೆ ಮಾಡ್ಕೊಂಡ್ರಿ ಸರ್. ಲಾಸ್ಟ್ ಟೈಮ್ ಇಲ್ಲಿ ಬಂದಿ ನೋಡ್ರಿ ನಾವು, ಅದು ವಿಡಿಯೋ ನಮ್ಮಲ್ಲಿ ಇನ್ನಾವ.
ನಾ ಕಡೆ ಸ್ಟೇಟ್ ಹೊಂಟಿದೆ ಡಿವೈಡರ್ಲಿಂದ.
ಆಯ್ತು.
ಇದಕ್ಕೆ ಇವ್ರು ಏನ್ ಮಾಡ್ಯಾರ, ಬಂದಾರ ಈ ಕಡೆ ಹೋಟೆಲ್ದಾಗ ಏನ್ ಸೀದಾ ರೋಡಿಗೆ. ಇಲ್ಲೇ ಯೂಟರ್ನ್ ಅದ, ನೋಡಿಲ್ಲ ಏನಿಲ್ಲ.
ಹಾ ಹಾ ಹಾ
ಒಮ್ಮೆ ರಪ್ಪ ಅಂತೇಳಿ ಆ ಕಡೆ ರೈಟಿಗೆ ತೊಗೊಂಡ್ರೆ ಆಯ್ತು. ನಾ ಡಿವೈಡರ್ ಸರಿ ಸೀದಾ ಐತೆ.
ಹಾ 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 ಹಿಂಗ ಆಗ್ಯದ ಲೆಕ್ಕ ಅದು. ಇವ್ರದ್ದು ರೋಡಿಗೆ ಸ್ಟ್ರೈಟ್ ಹೊಂಟಾರ್ರಿ, ಅವ್ರು ಸಿಗರೇಟ್ ಬಿಗಿದ್ ಈ ಕಡೆಯಿಂದ ಹೊಂಟಾರ್ರಿ. ಸೀದಾ ಇವ್ರಿಗೆ ಗುದ್ದಾರ ಮಾಡ್ರ ಆಮ್ದನಿ.
ಏ ತಪ್ಪಿಲ್ಲ ಮನೇಲಿ ಅವ್ರಿಗೆ.
ಇಲ್ಲ ನೋಡ್ರಿ, ಇದು ಮನಿ ನೋಡಿ ಹಂಗೇನಪ್ಪ ಆಯ್ತು ಗೊತ್ತಿರಿ. ಯಾವ ಟೈಮು ಯಾರಿಗೆ ಯಾವಾಗ ಹೆಂಗ್ ಬರ್ತಾವ ಗೊತ್ತಾಗಲ್ಲ. ಅದಕ್ಕೆ ಒಂದು ಮನಿ ಬೆಚ್ಚಗಿರ್ಬೇಕ್ರಿ. ಏನಂತೀರಣ್ಣ?
ಬರಬರ್.
ಮನಿ ಬೆಚ್ಚಗಿರ್ಬೇಕ್ರಿ. ಫಸ್ಟ್ ಮನಿ ಇರ್ಬೇಕು. ನಿಮ್ಗೆ ಯಾವಾಗ ಯಾರ ಏನ್ರ ಆಯ್ತು ಅಂತಂದ್ರ ಮನ್ಯಾಗ ಇರ್ಲಕ್ ಬರ್ಬೇಕು.
ಮ್ಯಾಂಗೋ.
ಅರ್ಥ ಆಯ್ತಾ? ಯಾವ ಟೈಮಿಗೆ ಈ ಅಣ್ಣಗ ಅದೇ ಕಾಲದ ಮುರಿದಿದ್ರೆ ಮನಿ ಹೆಲ್ಪ್ ಐತಿತ್ತು ಇದು.
ಏ ಇದು ಬೇಡ ಎಲ್ಲ.
ಅದೇ ನಿಂದು ನಮ್ದು ಬಾರಿ ಜಿಡ್ಡಿ ಐತಿ ನೋಡ್ರಿ ಮತ್ತೆ.
ಬ್ಯಾಡ. ಏನಾಗಲ್ಲ, ಕೊಳ್ಳಿನ ತುಂಬಾ ಅಡಗಲ್ಲ, ಇನ್ನೇನ ಕಡೆಯಿಂದ ಐತೆ.
ನೋಡ್ರ ಪಂಡರ್ಪುರ ಪಂಡಿರ ನೆನಪಾಗ್ಲತ್ತ ನಮಗೆ ವಿಠಲ್ ರುಕ್ಮಿಣಿ.
ವಿಠಲ್ ರುಕ್ಮಿಣಿ ಭಕ್ತ ಮಂದಿ.
ಹಾ, ಸೇಮ್ ಹಂಗೆ ಕಾಣತ್ತ ನೋಡ್ರಿ. ನಮ್ ದತ್ತು ನಾನು ರವಿ ಮನ್ಯಾಗ ಕೂಡಿಸಿ ಬಂದ್ ಪ್ರೈವಸಿ ಇರ್ಲಿ ಸ್ವಲ್ಪ ಫ್ಯಾಮಿಲಿದವ್ರಿಗೆ ಅಂತ ಬಿಟ್ಟು ಬಂದೇವ್ರಿ. ನಮ್ ದತ್ತು ಅದು ಆಂಡಬ ತಿಂದು ನಾನು
ಅಂಡಪ್ಪ ಸೇತುಕೊಂದ್ರಿ ಅಣ್ಣ. ಅಣ್ಣಪ್ಪ 12 12 ಮನೆ.
ಕೊಡ್ರಿ ಮತ್ತೆ ಕೊಡ್ರಿ 15.
हाँ एक देव 15 बोले तो भाई जरा ಫ್ಯಾನ್ ಹಾಕ್ರಿ.
ಹಾ ಬಸ್. ಫ್ಯಾನ್ ಫ್ಯಾನ್ ಹಾಕ್ರಿ. ಇದೆ ಅಣ್ಣ. ಹಾ ಚೆನ್ನಾಗಿದೆ ಗೈಸ್. ವಯಸ್ಸಾದ್ರೆ ಹಿಂಗದ ನೋಡ್ರಿ. ಆರಾಮಿದ್ರಿ? ಒಂದು ಪ್ಲೇಟ್ ಕೊಡ್ತಾರೆ, ಒಂದು ಹೆಂಗೆ ಕೊಡ್ತಾರ, ಒಂದು ಪಲಂಗ್ ಕೊಡ್ತಾರ, ಒಂದು ಜಾಗ ಕೊಡ್ತಾರ, ಒಂದು ಕುರ್ಚಿ ಕೊಡ್ತಾರ, ಕೊಡ್ತ ಅನ್ನ ಹಾಕ್ತಾರ.
ಇಷ್ಟೇ ಜೀವನ.
ಇಷ್ಟೇ ವಯಸ್ಸಾದ್ರೆ ಇಷ್ಟೇ ನೀವು ಏನ್ ಮಾಡಾಗಲ್ಲ ಗೈಸ್.
ಅದಕ್ಕೆ ಎಂಬುದು ಕೈಕಾಲ ಶಕ್ತಿ ಇರಲ್ಲ, ಇರೋಷ್ಟಿಗೆ ನಾವೆಲ್ಲ ಮಾಡ್ಕೊಂಡಿರ್ಬೇಕು, ಕಮಸ್ಕೊಂಡಿರ್ಬೇಕು.
ಹಾ ಅವ್ರ ರೊಕ್ಕದ ಮಾರಿ ನೋಡ್ರಿ ಅನ್ನ ಹಾಕ್ತಾವ್ರಿ ಇವು.
ಹಾ ಹಾ ಮೇನ್ ಪಾಯಿಂಟ್.
ಹೆಂಗ್ ಮಾಡ್ಸೋಣ ಅದಕ್ಕ?
ಏ ಮಾಡ್ಸಿದಲ್ಲ ಮಗ, 4x4 ಅದ ಗಾಡಿ.
ಇಲ್ಲಿ ಹೆಂಗ ಪೂರ ಮಾಡ್ಸ್ಯಾನ ಅದಕ್ಕವ.
ಏ ಇಲ್ಲಿ
ನೋಡು ಮ್ಯಾಲ ಮ್ಯಾಲ ಟಾಪ್ ನೋಡೋದು, ಹಿಂಗ ಟಾಪ್ ಮಾಡ್ಸಿದ ಅದಕ್ಕೆ ಹಿಂಗೆಲ್ಲ ಹಿಂಗೆಲ್ಲ ಕೊಡಲ್ಲ ಇದು.
ಭಾಳ ಹೆವಿ ಗಾಡಿ ಇದು.
ಪೆಪ್ಸಿ ಪ್ಯಾಕೆಟ್. ಏನೈತಿ ಜೀವನದಾಗ, ಹೋಗುದೈತಿ ಬರಿ ಮಣ್ಣಾಗ. ವಿಧಿಯಾಟ ಕಂಡೋರ್ ಯಾರು ಮಾನವ.
నాకే తెలియక వచ్చింది.
ఇది అజీ పెద్దగా ఉంది ఇది.
ఉమ్, ఉమ్.
ఇక్కడ ఎవరు చేపించినారు?
వాళ్ళ అప్ప. వీళ్ళ అప్ప.
అది చిన్న బంగారం ఉంది అది. అమ్మా బాగా చాలా పెద్దగా ఉంది. ಅಜ್ಜಿ ಕಿವ್ಯಾಗಿಂದ ಎಷ್ಟು ದೊಡ್ಡ ನೋಡ್ರವಲ್ಲ, ಭಾಳ ದೊಡ್ಡವ್ರಿ ಕಿವ್ಯಾಗಿಂದ ಐತಿ. ನಮ್ಮ ಕಾರು ವೀಲ್ ಅಲೈನ್ಮೆಂಟ್ ಕೊಡ್ಲತ್ತೀವ್ರಿ. ಸೊ ನಾವು ಸರ್ ಒಯ್ದು ಅಲ್ಲ ಹಚ್ಚಂಗ್ ಕಾಣ್ತಾರ ಆ ಜಾಗ. ನಾನು ದತ್ತು ಬಂದೀವಿ, ರವಿಗೆ ಅಲ್ಲೇ ಬಿಟ್ಟು ಎರಡು ತಿಂಗಳಾಯ್ತು ವೀಲ್ ಅಲೈನ್ಮೆಂಟ್ ಮಾಡಿಸ್ಬೇಕಂತ ಮಾಡ್ಲತ್ತೆ, ಮಾಡೋದೇ ಆಗಿಲ್ಲ.
ಮಾಡ್ಸ, ಯಾಕಂದ್ರೆ ಗಾಡಿ ಬಿ ಆವಾಜ್ ಮಾಡ್ತಾರೆ ಸ್ವಲ್ಪ ಓಡ್ಸಕ್.
ನಮಗೆ ಹೇಳೋದಿಲ್ಲ ಕೇಳೋದಿಲ್ಲ, ಕಾರ್ ತೊಗೊಂಡು ಹೋದ್ರಿ ಅವ್ರು. ಒಳಗೆ ಕುಡ್ತೇವೆ ನಾವು ಏನಾರ ಹೇಳ್ತೀವಿ. ವೀಲ್ ಅಲೈನ್ಮೆಂಟ್ ಹೆಂಗ್ ಮಾಡ್ತಾರ ನೋಡ್ರಿ ಎಲ್ಲ. ಸೊ ಇದು ಕೊಡ್ತಾರ ನೋಡ್ರಿ, ಎಷ್ಟು ಮಾಡಿದ್ದೇವು, ಎಷ್ಟು ಪ್ರಾಬ್ಲಮ್ ಆಗಿತ್ತು, ಏನೇನು ಮಾಡಿದ್ದೇವು ಅಂತ. 250 ಅಂದ್ರೆ ಬಾರ್ಗೇನಿಂಗ್ ಮಾಡಿದ್ವಿ, 200 ಆಯ್ತು. ಹೋಗಂಬ್ರಿ. ನನ್ನ ಪರ್ಸ್
ದೋಸ್ತ, ನಾ ಅದು ಪರ್ಸರ್ನ ಇಟ್ಟಿದ್ದೆ.
ಯಪ್ಪೋ, ಅದು ಪರ್ಸಿಕ ಜಾಗ ಅದ.
ನಾ ಎಕ್ಸಾಕ್ಟ್ ಹೇಳ್ತೇನೆ ಅಣ್ಣ, ಪರ್ಸ್ ಇವನೇ ಇಟ್ಟನ. ಇಲ್ಲ ಇಲ್ಲ, ಪರ್ಸ್ ಇವನೇ ಇಟ್ಟನ. ನನಗೆ ನಾ ಇಲ್ಲಿ ಕೊಟ್ಟಿದ್ದೆ, ನಾ ಡ್ರೈವ್ ಮಾಡಪ್ಪ ಒಳಗೆ. ನೀವು ಅಲ್ಲಿ ಕುಂತಾಗ ಏನ್ ಮಾಡಿದೆ ಕಿನ್ನ ಬತ್ತಿ ಬಿಟ್ಟ ಅಲ್ಲೇ.
ಇಲ್ಲ ಟ್ರೈಲ್ ಎಲ್ಲ ಹೊಡೆದ ನಾವು ಡ್ರೈವರ್ ಒಳಗೆ ಕುಂತ ಹಂಗೆ ಟ್ರೈಲ್ ಎಲ್ಲ ಹೊಡೆದು ನಾವಿ ತಂದು ಇನ್ನ ಅಲ್ಲೇ ಪರ್ಸ್ ಉಣನೆ.
ಇದು ಹಗ್ಗ ತಗೊಂಡ್ ಕಟ್ಟಿದಂಗ ಅದ ಇಲ್ಲಿ.
ಇಲ್ಲಿ ಬೆಳಲದು.
ಅಲ್ರಿ ನಾವು ಡ್ರೈವಿಂಗ್ ಮಾಡಬ್ರಿ ಎಲ್ಲರ ಬಿದ್ದ್ರೆ ಏನು ಹೈರಾಣ ಅಂತ ಕೆಲಸ. ನಾನೇ ಇಟ್ಟಿದಂಗೆ ಕಾಣ್ತದೆ ಪರ್ಸ್ನಲ್ಲಿ ಇಟ್ಟು ನಂಗೆ ನೆನಪಿಲ್ಲ. ಅದಕ್ಕೆ ಮಾರಿ ನೋಡಿ ಸಲ ಬಿದ್ದಿಲ್ರಿ ಅದು. ಎಲ್ಲರ ಪಾರ್ಟ್ ಇದು ಇದೈತಿ ರೀ. ನೆಂಟರ ಮನೆಗೆ ಬಂದ್ರೆ ಮಕ್ಕಳು ಬಿಡಲ್ಲ ರೀ.
ಬಾಯ್ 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 ಬಿಟ್ಟು
ಇದದ ಮೇನ್, ಇದೇ ಹ್ಯಾಂಡಲ್ ಮಾಡ್ಬೇಕೈತಿ ಎಲ್ಲ.
ಬಾಯ್ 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 ಬಿಟ್ಟು ಬಾಯ್.
ಹೋಗ್ತಾನ
ಸೊ ಗೈಸ್, ನಾವ್ ಇವಾಗ ಇಲ್ಲಿ ಆಪ್ಕ ಹೋಟೆಲ್ ಕಾ ನಾಮ್ ಕ್ಯಾ ಹೈ? ಹೋಟೆಲ್ ಹೆಸರು ಅಂದ್ರೆ ಅಪ್ಪ
ಮದಿನ.
ಮದೀನಾ. ಮದೀನಾ, ಏ ಮದೀನಾದ ಇದ್ರ ಹೆಸರು ಮದೀನಾದ.
ಎಲ್ಲಿ ರಾಜಸ್ಥಾನ್?
ರಾಜಸ್ಥಾನ ಇಲ್ಲ, ಮದೀನಾ ಅಲ್ಲ, ರಾಜಸ್ಥಾನ್ ಇದು. ಸೊ ಇದ್ರ ರಾಜಸ್ಥಾನಿ ಸ್ಟೈಲ್ನಾಗ ಊಟ ಸಿಗ್ತದಂತ. ಊಟ ಸಿಸ್ಟಮ್ ರಾಜಸ್ಥಾನಿ ಸಿಸ್ಟಮ್ ಅದ್ರಿ ಪೂರ ಇದು.
ಮಾಡ್ತಾರೆ ಕರ್ಲೆ.
ನೋಡ್ಲತ್ತ ನೋಡ್ರಮ್ಮ ಕಾಳ. ಸೊ ರಾಜಸ್ಥಾನಿ ಸಿಸ್ಟಮ್ ಊಟ ತೋರಿಸ್ತಾರೆ ನಿಮ್ಗೆ.
ಯಾವ ಕೂಡ ಆರ್ಡರ್ ಮಾಡಿದಿ? ಸಜ್ಜೆ ರೊಟ್ಟಿ ಪುಂಡಿ ಪಲ್ಯ.
ಉಂಡಿ ಪಲ್ಯ ಪಲ್ಯ ಇಲ್ಲ, ಶಿವಬಾಜಿ.
ಎಲ್ಲಿ ಹೋದ್ರ ಮೊದಲು ಅದೇ ಒಂದು ಪುಂಡಿ ಪಲ್ಯ ಬೇಕಂತ. 80 ರೂಪಾಯಿದು ಒಂದ್ ಬಾಟ್ಲ್ ಅಂತ್ರಿ ಇದು, 1 ಲೀಟರ್ ಅದ, 4 ಗ್ಲಾಸ್ ಆಯ್ತಾವಂತ. ಮಜ್ಜಿಗೆ, ಬಟರ್ ಮಿಲ್ಕ್.
Butter milk.
ಇದು ಕುಡಿದ್ರೆ ಬ್ಯೂಟಿ ಬರ್ತಂತ್ರಿ, ಸ್ವಲ್ಪ ಕರಗಿದ್ರೆ ಬೆಳ್ಳಗಾಗಿದ್ದಾರಂತ ಬಾಡಿ ಮೇಲೆ. ಬಾಡಿಗೆ ಇದು ಕೂಲ್ ರೀ.
ಜರ.
इसका नाम क्या है? बाजरा की रोटी. ಬಾಜ್ರಾ ಕಿ ರೊಟ್ಟಿ ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತೀವಿ ನಾವು ರಾಜಸ್ಥಾನಿ ಹೋಟೆಲ್ನಾಗ ಬಂದು. ರಾಜಸ್ಥಾನಕ್ಕೆ ಹೋಗೋ ಯೋಗ್ಯತೆ ನಮ್ದಲ್ಲ, ಅದಕ್ಕೆ ಇಲ್ಲಿ ಏನದ ಸಸ್ತಾಕೆ ಮಸ್ತ್ ಸಸ್ತಾ ಐತಿ ಊರ ನಮ್ಗೆ.
ಪೂರಾ ಬರೀಕ್ ಮಾಡಕ್ ಹೋಗಿ ಏಕದಮ್ ಅಣ್ಣ, ಪೂರಾ ಬರೀಕ್ ಮಾಡು, ಪೂರಾ ಬರೀಕ್ ಮಾಡ್ರಿ ಓಕೆ.
ಪೂರ್ಣ ಮಾಡ್ಬೇಕಂತ ಇವಾಗ ಏನ್ ನಮ್ ರವಿ ಹೆಂಗ್ ಹೇಳ್ತಾನೆ, ರಾಜಸ್ಥಾನ ಹುಟ್ಟಿದ್ರೊಬ್ರು ಹೇಳ್ತಾನ್ರಿ. ನಾವು ತುಪ್ಪ ಆಗ್ಲತ್ತ ನೋಡ್ರಿ.
ಕ್ಲಾಸ್ ಸಾವಧಾನ್, ಕ್ಲಾಸ್ ವಿಶ್ರಮ್, 3
ಏಕ್ ದೋ बड़े बड़े एक साथ शुरू कर.
भाई दही ले लो, इधर बटर ले लो, घी ले लो, घी।
ಜಯ ಅನ್ನಪೂರ್ಣೇಶ್ವರಿ.
इसमें डालो, सब में डालो।
ವಾವ್, ತುಪ್ಪ ಹೆಂಗ್ ಹೊಂಟ ನೋಡ್ರಿ.
ಹಾಕಿ.
ಸೊ 2 ರೊಟ್ಟಿ, ಒಂದು 4 ಸೌಟು ತುಪ್ಪ, ಪಲ್ಯ ಎಲ್ಲ ಮುಗ್ಸಾಗಿದ್ಮೇಲೆ ಅಮ್ಮ ತಗೋತ ನೋಡ್ರಿ ತೋರ್ಸಡಿಗೆನೆ. ಅದೇ ಧೈರ್ಯ ಇದೆ ಅದಂದ್ರಿ ಅದು ರಾಜಸ್ಥಾನ ಸ್ಪೆಷಲು. ಹಾಕೋಣ. ಘೇವ್ ರೊಟ್ಟಿ ಇದೆ, ಇದು ಗೋಧಿ ರೊಟ್ಟಿ ಅದ.
इसको क्या बोलते हैं भैया? रायता।
ರಾಯ್ತ
बटर ಕೊಡ್ತಾರ, ಹಿಂಗ ಹೊಡೆದು ತೆಗ್ದು ಅದು ಹಚ್ಕೊಂಡ್ ತಿನ್ಬೇಕು.
ಇವ್ರು ಭಾರಿ ಇರತ್ತಂತಿ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡೇವ್ರಿ, ಸರಿಯಾಗಿತ್ತು ಊಟ. ಡ್ಯಾನ್ಸ್ ಮಾಡ್ತಾನ ನೋಡಿ, ಡ್ಯಾನ್ಸ್ ಮಾಡಪ್ಪ. ಮತ್ತೆ ಸರ್ ಯಾವಾಗಾರ ಬಂದ್ರಿಂದ ಬರ್ರಿ ಸರ್ ಉಡ್ಬಳ ಇಲ್ಲ ಮಗ.
ಸರ್ ಬಂದ್ ರವಿ ಅಂತ ಹೇಳ್ರಿ.
ಹಾ ರೀ, ಹಾ. ಯಾಕಂದ್ರೆ ಮುಡ್ಬಳದ್ರ ಯಾರ ಅಂತ್ರಿ ಅವ್ರು. ಉಡ್ಬಳ ಎಲ್ಲ ಮಂದಿ ಹೆಸರು ಹೇಳ್ದೇವು ಅಂದ್ರೆ ಹಿಡ್ದ ನಮ್ಗೆ ಅವ್ರು ಏನಂದ್ರ ಮತ್ತೆ ಏನಂದ್ರಲ್ಲ ಪೇಪರ್ ಎಲ್ಲ ನೋಡಿ ಏನದ ಅಂತಂದ್ರಲ್ಲ ಮತ್ತೆ ಮಂಡ್ರಲ್ಲ ಮಾಡ್ಬಿಟ್ರ. ಹೋಗೋರ ದತ್ತು ಹೋಗ. ಇವಾಗ ಬಂದೇವ್ರಿ ಕಾರ್ ತಗೊಂಡು ರವಿಯವ್ರ ಮನೆ. ರವಿಗೆ ಬಿಟ್ಟು ದತ್ತು ಗಾಡಿ ತಂದಿನ ಗಾಡಿ ಮೇಲೆ ಹೋಗ್ಲತ್ತನ ಅವ್ರ ಮನೆಗೆ ಹೋಯ್ತಾನಂತ. ಅವ್ರಿಗೆ ಕರ್ಕೊಂಡು ಎಲ್ಲಿಗೋ ಭಾಗನಗರ ಹೋಗೋದ ಅಂತ. ನಾಳೆ ನಮ್ಮ ಫ್ರೆಂಡ್ ಒಬ್ಬೊಂದು ಅಣ್ಣನ ಲಗ್ನ ಅದ ರೀ. ಹಾ, ಅವ್ರ ಅಣ್ಣ ಬ್ಯಾಂಕಿನಾಗ ಕೆಲಸ ಮಾಡ್ತಾನ್ರಿ. ಯಾವ ಒಂದ್ ದುಡ್ಡಿನ ಕೆಲಸ ಮಾಡ್ಕೊಡಿಲ್ಲ ನಮಗೆ ಹೇಳ್ತಾನ. ಅವ್ನ ಲಗ್ನಕ್ಕೆ ಹೋಗ್ಬೇಕು ನಾಳೆಗೆ ನಾವು. ನಾಗೇಶ್ ನಿಂದ್ರಿ ಬರ್ಬರ ಅಣ್ಣ ಇವ್ರು ನಿಂದ್ರು. ನಾಗೇಶ್ ಯಾಕೆ ಬಟ್ಟೆ ಹಾಕೊಂಡು ಹೊಸವು ಏನದ ಇವತ್ತು?
ಎಲ್ಲರಿಗೂ ಕೇಳ ಹೇಳ್ತಾರ.
ಏನದ್ರಿ ಇವತ್ತು? ಯಾಕೋ ಬಟ್ಟೆ ಹೊಸ ಹಾಕೋಣ.
ಬರ್ತಡೆ
ಬರ್ತಡೆ.
ಹುಟ್ಟಿದಬ್ಬ ಅದ.
ಆಗ್ಯದ ಇಲ್ಲ ಹೇಳು.
ಇದ್ರ ಸೈಡಿಗೆ ಹಚ್ತಾರಂತ ಮದುವೆ ಅದ ಅಣ್ಣ. ಸ್ವಲ್ಪ ಏನ್ರ ಎಸಿ ಇದ್ರ ಹಾಕ್ಸಿರಿ ನಮ್ಮ ಮದಿ ಮಗನಿಗೆ ಜರ. ಇದ್ರ ಕರಗ್ ಬೀಳ್ತಾರ ಮತ್ತ ನಾಳೆಗೆ ಲಗ್ನ. ಒಳ್ಳೆ ಹುಡುಗನ್ರಿ ನಮ್ಮ ಮನುಷ್ಯನೇನ, ಒಳ್ಳೆ ಹುಡುಗನ ಅವ. ಬೋಲ ಇದ್ದಂಗೆ ಗಣಪತಿ ಇದ್ದಂಗೆ ಅವ. ಊರ್ ಮನೆ ಹೋದ್ರಿ ಅದ್ರ ಬಗ್ಗೆ ಚಿಂತೆ ಮಾಡಲ್ಲ ಅವ. ಆಯ್ತು ಅವ ಆಯ್ತು, ಅವ್ರ ಮನಿ ಆಯ್ತು, ಸಂಸಾರ ಆಯ್ತು.
ಸಾಕ್ ಬಿಡುಗ.
ಒಳ್ಳೆ ಶಂಕರ್ ಮಾಮವ್ರಿಗೆ ಒಳಗ್ ಬರ್ತಡೇ ಮಾಡತ್ತಾರ್ರಿ. ಒಳಗ್ ಗಾಳಿ ಇಲ್ಲ ಅಂತ ತಿಳ್ಕೊಂಡು ಹೊರಗ್ ಬಂದ್ ನಿಂತಾವ್ರಿ. ಈ ಗಾಳಿ ಹೊಂಟದ ನಿಮಗ?
ಈಗ ಜಬರ್ದಸ್ತ್ ಅದಂತಾರ ಅವ್ರು.
ಗಾಳಿ ಹೊಂಟದ್ರಿ ಏಟದ?
ಇಲ್ಲಿ ಗಾಳಿ ಇದೆ ಇಲ್ಲಿ.
ನಮ್ ಸಾಗರ್ ನಮ್ ಫ್ರೆಂಡ್ ಒಂದು ಅಕ್ಕಂದು ಮಗಂದು ಏನದ?
ಸಾಗರ್ ಅಕ್ಬರ್.
ಸಾಗರ ಅಣ್ಣಂದು ಅಕ್ಕೊಂದು ಮಗಂದು ಸಾದಳೆ ಅದು.
ಏನದ?
ಬರ್ತಡೇ ಅದ.
ಮಾಡ್ಲಾಕ್ ಬಂದೇವ್ರಿ, ಮಾಡ್ಲಾಕ್ ಬಂದಿದ್ದೆವು. ಅವ್ರ ನಮ್ ಗಣೇಶನ ಹರಕಿ ತಂದ್ರಿ, ಅವ್ರಿಗೆ ಒಂದ್ ನಾಲ್ಕು ಬಿಸ್ಕೊಟ್ ಕೊಡೋದು, ನಾಲ್ಕು ಪಡಿ ಬಿಸ್ಕೊಟ್ ಕೊಟ್ರು. ಇವತ್ತಿಗೆ ಇಟ್ಟೆ ಮುಗೈತ್ರಿ ಇದು. ಈಗ ಇಲ್ಲಿ ಬರ್ತಾವ ನೋಡ್ರಿ, ಕೇಕ್ ತಗೊಂಡ್ಬರ್ತಾರೆ. ಕೇಕು ಚುಡುವ ಬರ್ತಾವ. ಈಗ ಹಿಂಗ ನಮ್ಮ ಊರ ಬರ್ತಡೇ ಮಾಡ್ಲತ್ತಾರ ಅಂತಂದ್ರ ಈಗ ಬರ್ತಾವ ನೋಡ್ರಿ, ತಗೊಂತಾರ ನಮಗ. ಈಗ ನಾವು ನಾಚಿಲ್ಲ ಅಂತ ತಗೋತೇವೆ. ಈಗ ಚಾಕ್ಲೇಟ್ ಬಿಟ್ರು, ಚಾಕ್ಲೇಟ್ ಬಿದ್ರಿ ಒಳಗ. ತೋರ್ ತೋರ್
ನಿಂತ ಹಿಡ್ಕೊ.
ಬರ್ತಡೇ ಊಟ ಕೊಟ್ಟಾರ ನೋಡ್ರಿ ಈಗ ಸಾಗರ್.